ಅಧ್ಯಕ್ಷರೇ ನಾನು ಮೊದಲನೇದಾಗಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರ ಒಂದು ಅಗಲಿಕೆ ಬಗ್ಗೆ ತುಂಬಾ ಮನಸ್ಸಿಗೆ ದುಃಖವಾಗಿರುವಂತಹ ವಿಚಾರ ಇಡೀ ಕರ್ನಾಟಕ ರಾಜ್ಯಕ್ಕೆ ಮತ್ತು ಇಡೀ ದೇಶಕ್ಕೆ ನಾನು ರಾಜ್ಯದ ಪ್ರವಾಸೋದ್ಯಮ ಮಂತ್ರಿ ಸಂದರ್ಭದಲ್ಲಿ ಶ್ರೀಕೃಷ್ಣ ದೇವರಾಯರ ಐದುನೂರನೇ ವರ್ಷದ ಒಂದು ಪಟ್ಟಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ಆಗೋ ಸಂದರ್ಭದಲ್ಲಿ ಅವರು ಕೇಂದ್ರ ಮಂತ್ರಿಯಾಗಿ ನವದೆಹಲಿಯಲ್ಲಿ ಕೂಡ ಆ ಹಂಪಿ ಉತ್ಸವವನ್ನು ತುಂಬಾ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ನನಗೆ ಫೋನ್ ಮಾಡಿದ್ರು ಅವರ ಆಶಯ ಇದ್ದಂತೆ ನಾನು ನವದೆಹಲಿಯಲ್ಲಿ ಕೂಡ ಹಂಪಿ ಉತ್ಸವದ ಐದುನೂರು ವರ್ಷದ ಕೃಷ್ಣದೇವರಾಯರ ಪಟ್ಟಾಭಿಷೇಕ ಮಹೋತ್ಸವದ ಕಾರ್ಯಕ್ರಮ ಅಲ್ಲಿ ಮಾಡಿದೆ ನಾನು ನಂತರ ಅವರು ಒಂದು ಸಲಹೆಯನ್ನು ಕೊಟ್ಟರು ಜನಾರ್ದನ್ ಇಡೀ ಪ್ರಪಂಚದಲ್ಲೇ ಹಂಪಿ ಬಗ್ಗೆ ಪ್ರಚಾರ ಆಗಬೇಕು ಅಂತಂದ್ರೆ ವಿದೇಶಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಏನು ಮಾಡಬೇಕು ಅಂತ ಹೇಳಿ ಅದರಂತೆ ಸನ್ಮಾನ್ಯ ಯಡಿಯೂರಪ್ಪ ಅವರ ಪರ್ಮಿಷನ್ ತಗೊಂಡು ಅಮೆರಿಕ ಲಂಡನ್ ಸ್ವಿಟ್ಜರ್ಲೆಂಡು ಬ್ರೆಜಿಲ್ ಫ್ರಾನ್ಸ್ ಐದು ದೇಶಗಳಲ್ಲಿ ಕೂಡ ನಾನು ಹಂಪಿಯ ಒಂದು ಐದುನೂರನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವದ ಕಾರ್ಯಕ್ರಮ ಮಾಡಿದ್ದು ನವದೆಹಲಿಯಲ್ಲಿ ಸುಮಾರು ನಾಲ್ಕು ಗಂಟೆಗಳ ಕಾಲ ನನ್ನ ಜೊತೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದು ನನ್ನ ಅದೃಷ್ಟ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ ಅಧ್ಯಕ್ಷರೇ ಅದೇ ಒಂದು ರೀತಿಯಲ್ಲಿ ನಮ್ಮ ಹಿರಿಯರೆಲ್ಲರೂ ಕೂಡ ಮಾತಾಡಿದ್ರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಗ್ಗೆ ಅವರೇನು ಕನಸ್ಕೊಂಡಿದ್ರು ಅವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾರಂಭ ಮಾಡಿದ ಮೇಲೆ ಕೇವಲ ಒಂದು ಹಂತಕ್ಕೆ ಮಾತ್ರ ಬಂದು ನಿಂತೋಗಿತ್ತು ನಾನು ಮೂಲಭೂತ ಸೌಲಭ್ಯ ಸಚಿವನಾಗಿರುವಂತ ಸಂದರ್ಭದಲ್ಲಿ ಅವ್ರು ನನ್ನನ್ನು ಮನೆಗೆ ಕರೆದು ನಾನು ಮಾಡಿರುವಂತ ಎಂಟೈರ್ ಪ್ಲಾನ್ಸಲ ರಿವ್ಯೂ ಮಾಡಿ ಕೇವಲ ಅವರು ಪ್ರಾರಂಭ ಮಾಡಿದ್ದಾರೆ ಬಟ್ ಪೂರ್ತಿ ನನ್ನ ಕನಸು ಇನ್ನೂ ಪೂರ್ತಿ ಆಗಿಲ್ಲ ಅಂತ ಹೇಳಿ ಒಂದು ಮಾತು ಹೇಳಿದರು ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಸದನದಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ವಾಯ್ಸ್ ರೈಸ್ ಮಾಡಿದಾಗ ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗಿ ಸುಮಾರು ಎಂಟು ದಿವಸಗಳ ಕಾಲ ಆ ಎಂಟೈರ್ ಪ್ಲಾನಿಂಗ್ ನಾವು ನೋಡಿದಾಗ ಎಸ್ ಎಂ ಕೃಷ್ಣ ಅವರ ಕನಸು ಯಾವ ಮಟ್ಟದಲ್ಲಿತ್ತು ಅಂತಂದ್ರೆ ಸುಮಾರು ಮೂವತ್ತು ವರ್ಷಗಳ ಹಿಂದೆನೆ ಹಿಂದಿನ ನಮ್ಮ ಬೆಂಗಳೂರಿಗೆ ಬೇಕಾಗಿರುವಂತಹ ಒಂದು ಆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಂದು ಸ್ಟ್ಯಾಂಡರ್ಡ್ನ ಅವರು ಮೂವತ್ತು ವರ್ಷಗಳ ಹಿಂದೆನೆ ಪ್ಲಾನ್ ಮಾಡಿದ್ದು ನೋಡಿ ನನಗೆ ಬಹಳ ಆಶ್ಚರ್ಯ ಆಗಿತ್ತು ಅದಾದ್ಮೇಲೆ ಆ ಎಂಟೈರ್ ಆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇವತ್ತೇನು ನಾವು ನೋಡ್ತಾ ಇದೀವಿ ಇಡೀ ಜಗತ್ತೇ ನೋಡುವಂತ ಒಂದು ಏರ್ಪೋರ್ಟ್ ನ ನಿರ್ಮಾಣ ಮಾಡೋದಕ್ಕೆ ಸಂಸ್ಥೆಯವರಿಗೆ ಒಂದು ನೋಟಿಸ್ ಕೊಟ್ಟು ಆ ನಿಯಮಿತ ಕಾಲಾವಧಿಯಲ್ಲಿ ಅದನ್ನು ಮಾಡಬೇಕು ಅಂತ ಹೇಳಿದಾಗ ಇವತ್ತು ನಾವು ನೋಡ್ತಾ ಇರುವಂತಹ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅದು ಎಸ್ ಎಂ ಕೃಷ್ಣ ಅವರ ಕನಸಿನ ನಿಲ್ದಾಣ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಜೊತೆಗೆ ನಿರ್ಮಾಣಕರ್ತ ಅಂತ ಹೇಳಿ ಹೇಳ್ತಾರು ಆಧುನಿಕ ಬೆಂಗಳೂರು ನಿರ್ಮಾಣ ಕರ್ತ ಅಂದ್ರೆ ಅದು ಎಸ್ ಎಂ ಕೃಷ್ಣ ಅವರು ಇವತ್ತೇನು ಕೆಪೇಗೌಡರ ಪುತ್ಥಳಿಯನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅದೇ ಒಂದು ರೀತಿ ಆಭಾಗದಲ್ಲಾಗ್ಲಿ ಅಥವಾ ಸುವರ್ಣ ಸೌಧದಲ್ಲಾಗಲಿ ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡುವುದರ ಮೂಲಕ ಅವರಿಗೆ ಗೌರವ ಸಲ್ಲಿಸುವುದಂತ ವಿಚಾರ ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ಅವ್ರ ಇಡೀ ಕುಟುಂಬಕ್ಕೆ ಒಂದು ದುಃಖವನ್ನು ಬರೆಸುವಂತ ಒಂದು ಶಕ್ತಿ ಭಗವಂತ ನೀಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ ನಾನು ಎರಡು ಮಾತನ್ನ ಮುಕ್ತಾಯ ಮಾಡ್ತೇನೆ